ದಿನಕ್ಕೊಂದು ಮೀನು ತಿಂದು ಹರಸುವ ವಾರಾಹಿ ದೇವಿಯ ಕತೆ. ಹೌದು, ಈ ದಿನ ನಾವು varahidevi ಅಮ್ಮನವರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವರಾಹ ಸ್ವಾಮಿ ಎಂಬುದು ನಾರಾಯಣನ ಇನ್ನೊಂದು ಹೆಸರು ಹಾಗೂ ರೂಪ ಎಂದು ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರಬಹುದು. ಆದರೆ ಯಾರೀ varahidevi, ಯಾರು ಈಕೆಯನ್ನು ಆರಾಧಿಸುತ್ತಾರೆ ಎಂಬುದು ನಿಮಗೆ ಗೊತ್ತಾ? ಬಹುಜನರಿಗೆ ಗೊತ್ತಿರಲಿಕ್ಕಿಲ್ಲ. ಹಾಗಾದರೆ ಈ ವಿಡಿಯೋದಲ್ಲಿ varahi ದೇವಿಗೆ ಮುಡಿಪಾದ ದೇವಾಲಯವೊಂದರ ಕುರಿತು ತಿಳಿಸ್ತೀವಿ. Varahi ಮೂಲತಃ ಸಪ್ತ ಮಾತೃಕೆಯರಲ್ಲಿ ಒಬ್ಬಳು. ಜಗನ್ಮಾತೆಯ ಅವತಾರ ಇವಳೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ವರಾಹ ಅಂದರೆ ಕಾಡು ಹಂದಿಯ ಅಪರಿಮಿತವಾದಂತಹ ಶಕ್ತಿಯ ರೂಪ ಹೊಂದಿರುವ ದೇವಿ ಇವಳು ಅಂತ ಹೇಳಲಾಗುತ್ತೆ. ಹಾಗಾಗಿ Varahi ವರಾಹದ ಮುಖವನ್ನೇ ಹೊಂದಿರುವ ಸ್ತ್ರೀ ಶಕ್ತಿಯಾಗಿ ಆರಾಧಿಸಲ್ಪಡುತ್ತಾಳೆ. ಮುಖ್ಯವಾಗಿ varahi ದೇವಿಯನ್ನು ವಾಮ ಮಾರ್ಗದಲ್ಲಿ ಸಾಮಾನ್ಯವಾಗಿ ಪೂಜಿಸಲಾಗುತ್ತದೆ. ಮಂತ್ರ ತಂತ್ರ ಶಕ್ತಿಗಳ ಅಧಿದೇವತೆಯನ್ನಾಗಿ ಈಕೆಯನ್ನು ಆರಾಧಿಸಲಾಗುತ್ತದೆ. ಇನ್ನೊಂದು ವಿಶೇಷವೇನೆಂದರೆ ಎಲ್ಲರೂ ನಸುಕಿನ ಹಾಗೂ ಇಳಿ ಸಂಜೆಯ ಸಮಯದಲ್ಲಿ ದೇವರನ್ನು ಪೂಜಿಸಿದರೆ ಈ ದೇವಿಯನ್ನು ಕಾಳರಾತ್ರಿ ಹಾಗೂ ಮಧ್ಯರಾತ್ರಿ ಸಮಯದಲ್ಲೇ ಪೂಜಿಸಬೇಕಾಗುತ್ತದೆ. ಶೈವ ಹಾಗೂ ವೈಷ್ಣವರು ಸಹ Varahiಯನ್ನು ಪೂಜಿಸುತ್ತಾರೆ. ತಂತ್ರವಿದ್ಯೆಯಲ್ಲಿ ವಿವರಿಸಲಾಗಿರುವಂತೆ varahi ದೇವಿಯನ್ನು ರಾತ್ರಿಯಾದ ಮೇಲೆ ನಸುಕಾಗುವುದಕ್ಕೂ ಮುಂಚೆಯೇ ಪೂಜಿಸಬೇಕೆಂದು ಹೇಳಲಾಗುತ್ತದೆ. Varahiಗೆ ಮುಡಿಪಾದ ಕೆಲವೇ ಕೆಲವು ದೇವಾಲಯಗಳು ಭಾರತದ ವಿವಿಧ ಸ್ಥಳಗಳಲ್ಲಿ ಕಂಡುಬರುತ್ತದೆ. ಮತ್ಸ್ಯ Varahi ದೇವಾಲಯ. Varahi ದೇವಿಯನ್ನು ವಿಶೇಷವಾಗಿ ಪಂಚಮಕಾರಗಳಿಂದ ಪೂಜಿಸಲಾಗುತ್ತದೆ. ಅಂದರೆ 5 ರೀತಿಯಲ್ಲಿ. ಅವುಗಳೆಂದರೆ ಮದ್ಯ, ಮೀನು, ಮಾಂಸ, ಕಾಳು ಹಾಗೂ ಮೈಥುನ. Varahi ದೇವಿಯು ಅಪರಿಮಿತ ಶಕ್ತಿಯುಳ್ಳ ದೇವಿ. ಹಾಗಾಗಿ ಬೇಡಿದ್ದೆಲ್ಲವನ್ನ ಅತಿ ಶೀಘ್ರವಾಗಿ ಕೊಡುತ್ತಾಳೆ ಎಂಬ ನಂಬಿಕೆ ಹಲವು ಜನರಲ್ಲಿದೆ. Varahi ದೇವಿಯನ್ನ ಕೆಲವು ದೇವಾಲಯಗಳು ಪೂಜಿಸುತ್ತವೆ. ಅದರಲ್ಲಿ ಅತಿ ಪ್ರಿಯವಾದ ದೇವಾಲಯವೆಂದರೆ ಮತ್ಸ್ಯವಾರಾಹಿ ದೇವಾಲಯ. ಇದು ಒಡಿಶಾ ರಾಜ್ಯದ ಪುರಿ ಜಿಲ್ಲೆಯ ಚೌರಾಸಿ ಎಂಬ ಪಟ್ಟಣದಲ್ಲಿದೆ. ಈ ದೇವಾಲಯದಲ್ಲಿ ದೇವಿಯು ವರಾಹ ಮುಖ ಹೊಂದಿದ್ದು ತನ್ನ ಬಲಗಾಲಿನಲ್ಲಿ ಹೋರಿಯೊಂದನ್ನು ಒತ್ತಿ ಹಿಡಿದು ಒಂದು ಕೈಯಲ್ಲಿ ಬಟ್ಟಲು ಹಾಗೂ ಇನ್ನೊಂದು ಕೈಯಲ್ಲಿ ಮೀನನ್ನು ಹಿಡಿದು ಕುಳಿತಿರುವ ಭಂಗಿಯಲ್ಲಿದೆ. ಪ್ರತಿನಿತ್ಯ ದೇವಿಯನ್ನು ಪೂಜಿಸಿ ನೈವೇದ್ಯವಾಗಿ ಮೀನನ್ನು ಅರ್ಪಿಸಲಾಗುತ್ತದೆ. ನಿರ್ಮಾಪಾಡ ಕಾಕತಪುರ ರಸ್ತೆ ಮಾರ್ಗದಲ್ಲಿ ಬರುವ ಚೌರಾಸಿ ಎಂಬ ಹಳ್ಳಿಯಲ್ಲಿ ಈ ದೇವಾಲಯವಿದೆ. ಕೊನಾರ್ಕ್ನಿಂದ 30 ಹಾಗೂ ಕಾಕತಪುರದಿಂದ 14 ಕಿಲೋಮೀಟರ್ಗಳಷ್ಟು ದೂರದಲ್ಲಿರುವ ಈ ದೇವಾಲಯಕ್ಕೆ ತಲುಪಲು ಬಸ್ಸುಗಳು ಹಾಗೂ ಬಾಡಿಗೆ ಟ್ಯಾಕ್ಸಿಗಳು ಸುಲಭವಾಗಿ ದೊರೆಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಜೈ ಶ್ರೀ Varahi ಅಮ್ಮ ಎಂದು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.